ನಮಸ್ಕಾರ. KEA ಮೂಲಕ ಆಯುಷ್ ಪಿಜಿ ಕೋರ್ಸಿಗೆ ಸೇರ್ಬೇಕು ಅಂತ ಯೋಚನೆ ಮಾಡ್ತಿದ್ರೆ ಈ ಮಾಹಿತಿ ಖಂಡಿತವಾಗಿಯೂ ನಿಮಗಾಗಿಯೇ ಇದೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂದ್ರೆ KEA ಹೊರಡಿಸಿರೋ ಆ ಅಧಿಕೃತ ಪ್ರಕಟಣೆಯಲ್ಲಿರೋ ಪ್ರಮುಖ ಅಂಶಗಳನ್ನ ಬನ್ನಿ ಈಗ ಒಟ್ಟಿಗೆ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾವು ಚರ್ಚೆ ಮಾಡೋ ಪ್ರತಿಯೊಂದು ಮಾಹಿತಿ ಕೂಡ KEA ಹೊರಡಿಸಿರೋ ಇದೇ ಅಧಿಕೃತ ಅಧಿಸೂಚನೆಯಿಂದ ತೆಗೆದುಕೊಂಡಿದ್ದು. ಸೊ ಇಲ್ಲಿ ಸಿಗೋ ಮಾಹಿತಿ ನೂರಕ್ಕೆ ನೂರು ಪಕ್ಕಾ ಮತ್ತು ನಂಬಿಕೆಗೆ ಅರ್ಹ. ಯಾವುದೇ ಗೊಂದಲ ಬೇಡ. ಹಾಗಿದ್ರೆ ಒಬ್ಬ ಆಕಾಂಕ್ಷಿಯಾಗಿ ಖಂಡಿತವಾಗ್ಲೂ ತಿಳ್ಕೊಳ್ಬೇಕಾದ ಆ ಕ್ರಿಟಿಕಲ್ ಡೀಟೇಲ್ಸ್ ಯಾವುದು? ಸರಿ, ಹಾಗಾದ್ರೆ ಒಂದೊಂದಾಗಿ ಎಲ್ಲವನ್ನೂ ನೋಡ್ಕೊಂಡು ಹೋಗೋಣ. ಸರಿ, ಮೊಟ್ಟ ಮೊದಲನೇದಾಗಿ ಬರೋ ಪ್ರಶ್ನೆ ಅಂದ್ರೆ ಈ ಪೋಸ್ಟ್ ಗ್ರಾಜ್ಯುಯೇಟ್ ಸೀಟ್ಗಳಿಗೆ ಯಾರು ಅಪ್ಲೈ ಮಾಡಬಹುದು, ಅಂದ್ರೆ ಇದರ ಎಲಿಜಿಬಿಲಿಟಿ ಏನು ಅನ್ನೋದು ಅಲ್ವಾ? ನೋಡಿ, ಇದರಲ್ಲಿರೋ ಅತೀ ಮುಖ್ಯವಾದ ಕಂಡೀಷನ್ ಅಂದ್ರೆ A I A P G T twenty twenty five, ಅಂದ್ರೆ All India AYUSH Post Graduate Entrance Test ಇದೆಯಲ್ಲ, ಅದರಲ್ಲಿ ಕ್ವಾಲಿಫೈ ಆಗಿರ್ಲೇಬೇಕು. ಇದು ಮಸ್ಟ್. ಇದರಲ್ಲಿ ಅರ್ಹತೆ ಪಡೆದಿದ್ರೆ ಅಪ್ಲೈ ಮಾಡೋಕೆ ಆಗಲ್ಲ. ಕರ್ನಾಟಕದಲ್ಲಿ ಯಾವುದೇ ಪಿಜಿ ಆಯುಷ್ ಕೋರ್ಸ್ಗೆ ಅಡ್ಮಿಷನ್ ಬೇಕು ಅಂದ್ರೆ ಅದು ಆಯುರ್ವೇದ ಆಗಿರ್ಬೋದು, ಯೋಗ ಮತ್ತು ನ್ಯಾಚುರೋಪಥಿ, ಯುನಾನಿ ಅಥವಾ ಹೋಮಿಯೋಪಥಿ, ಯಾವುದಕ್ಕೆ ಆದ್ರೂ ಸರಿ, ಆನ್ಲೈನ್ ರಿಜಿಸ್ಟ್ರೇಷನ್ ಅನ್ನೋದು ಈಗ ಕಂಪಲ್ಸರಿ. ಇದನ್ನ ಮರೆಯೋ ಹಾಗೆ ಇಲ್ಲ. ಸರಿ, ಈಗ ಬರೋಣ ಈ ನೋಟಿಫಿಕೇಶನ್ನ ತುಂಬಾನೇ ಇಂಪಾರ್ಟೆಂಟ್, ಅಷ್ಟೇ ಅಲ್ಲ ಟೈಮ್ ಸೆನ್ಸಿಟಿವ್ ಭಾಗಕ್ಕೆ, ಅಂದ್ರೆ ಅಪ್ಲಿಕೇಶನ್ ಹಾಕೋಕೆ ಎಷ್ಟು ಸಮಯಾವಕಾಶ ಇದೆ ಅನ್ನೋದು.
ಈ ಡೇಟ್ಗಳನ್ನ ಎಲ್ಲಾದ್ರೂ ನೋಟ್ ಮಾಡಿ ಇಟ್ಕೊಳ್ಳಿ. ನವೆಂಬರ್ ಏಳು ಸಂಜೆ ನಾಲ್ಕು ಗಂಟೆಗೆ ಅಪ್ಲಿಕೇಶನ್ ಪೋರ್ಟಲ್ ಓಪನ್ ಆಗುತ್ತೆ. ಮತ್ತೆ ಸರಿಯಾಗಿ ಮೂರು ದಿನಗಳ ನಂತರ, ಅಂದ್ರೆ ನವೆಂಬರ್ ಹತ್ತನೇ ತಾರೀಕು ಸಂಜೆ ಆರು ಗಂಟೆಗೆ ಕ್ಲೋಸ್ ಆಗ್ಬಿಡುತ್ತೆ.
ಹೌದು, ಕೇಳಿದ್ದು ಸರಿನೇ, ಬರೀ ಮೂರೇ ದಿನ. ಅಂದ್ರೆ ಪೂರ್ತಿ ರಿಜಿಸ್ಟ್ರೇಷನ್ ಪ್ರಾಸೆಸ್ ಮುಗ್ಸೋಕೆ ಇರೋದು ಅಷ್ಟೇ ಟೈಮ್. ಇದು ತುಂಬಾನೇ ಕಡಿಮೆ ಸಮಯ. ಸೊ ಕೊನೆ ಕ್ಷಣದವರೆಗೂ ಕಾಯೋದು ಬೇಡವೇ ಬೇಡ. ಸರಿ, ಈಗ ಅಪ್ಲೈ ಮಾಡೋದು ಹೇಗೆ, ಫೀಸ್ ಎಷ್ಟಿರುತ್ತೆ, ಈ ಪ್ರಶ್ನೆಗಳಿಗೆ ಉತ್ತರ ನೋಡೋಣ. ಬನ್ನಿ, ಸ್ಟೆಪ್ ಬೈ ಸ್ಟೆಪ್ ಪ್ರಾಸೆಸ್ ಏನು ಅಂತ ತಿಳ್ಕೊಳ್ಳೋಣ. ನೋಂದಣಿ ಮಾಡೋಕಿರೋ ಒಂದೇ ಒಂದು Official Website ಅಂದ್ರೆ K E A dot K A R dot N I C dot in. ಇದನ್ ಬಿಟ್ಟು ಬೇರೆ ಯಾವುದೇ ವೆಬ್ಸೈಟ್ನ ಲಿಂಕ್ ಬಂದ್ರೆ ಹುಷಾರ್, ಅದನ್ನ ನಂಬೋಕೆ ಹೋಗ್ಬೇಡಿ.
ಈಗ ಫೀಸ್ ವಿಚಾರಕ್ಕೆ ಬರೋಣ. ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಸ್ಗಳಿಗೆ ಅಪ್ಲಿಕೇಶನ್ ಫೀಸ್ ಎರಡು ಸಾವಿರ ರೂಪಾಯಿ. ಆದರೆ ಕರ್ನಾಟಕದ ಎಸ್ಸಿ, ಎಸ್ಟಿ ಮತ್ತೆ ಕ್ಯಾಟಗರಿ ಒನ್ ಅಭ್ಯರ್ಥಿಗಳಿಗೆ ರಿಯಾಯಿತಿ ಇದೆ. ಅವರು ಕೇವಲ ಸಾವಿರ ರೂಪಾಯಿ ಕಟ್ಟಿದ್ರೆ ಸಾಕು. ಪೂರ್ತಿ ಪ್ರೋಸೆಸ್ಸನ್ನ ನಾಲ್ಕು ಸಿಂಪಲ್ ಸ್ಟೆಪ್ಸ್ ಆಗಿ ನೋಡ್ಬೋದು. ಮೊದಲನೇದು KEA ವೆಬ್ಸೈಟ್ಗೆ ಹೋಗೋದು. ಎರಡನೇದು, ಅಲ್ಲಿರೋ ಇನ್ಫಾರ್ಮೇಷನ್ ಬ್ರೋಷರ್ ಇದೆಯಲ್ಲ, ಅದನ್ನ ಡೌನ್ಲೋಡ್ ಮಾಡ್ಕೊಂಡು ಪ್ರತಿಯೊಂದು ಪಾಯಿಂಟ್ನೂ ಸರಿಯಾಗಿ ಓದ್ಕೊಳ್ಳೋದು. ಮೂರನೇದು, ಅಪ್ಲಿಕೇಶನ್ಗೆ ಬೇಕಾದ ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಳ್ಳೋದು. ಲಾಸ್ಟಲ್ಲಿ ಟೈಮ್ ಮುಗಿಯೋದ್ರೊಳಗೆ ಆನ್ಲೈನ್ ಅಪ್ಲಿಕೇಶನ್ ಸಬ್ಮಿಟ್ ಮಾಡೋದು ಅಷ್ಟೇ.
ಸರಿ, ಹಾಗಾದ್ರೆ ನಾವು ಇಲ್ಲಿವರೆಗೂ ಮಾತಾಡಿದ್ದನ್ನೆಲ್ಲ ಒಂದ್ಸಲ ಫಟಾಫಟ್ ಅಂತ ರೀಕ್ಯಾಪ್ ಮಾಡ್ಕೊಂಡ್ಬಿಡೋಣ. ಇದನ್ನ ಒಂದು ಫೈನಲ್ ಚೆಕ್ ಲಿಸ್ಟ್ ಅಂತಾನೂ ಅನ್ಕೋಬೋದು.
ಮುಖ್ಯವಾಗಿ ನಾಲ್ಕು ಪಾಯಿಂಟ್ಸ್ ನೆನಪಲ್ಲಿರ್ಲಿ. ಒಂದು, A I A P G T twenty twenty five qualify ಆಗಿರಬೇಕು. ಎರಡು, ಲಾಸ್ಟ್ ಡೇಟ್ ನವೆಂಬರ್ ಹತ್ತು ಸಂಜೆ ಆರು ಗಂಟೆ. ಮೂರು, Official Website K E A dot K A R dot N I C dot in ಮಾತ್ರ. ನಾಲ್ಕನೇ ಮತ್ತು ಅತಿ ಮುಖ್ಯವಾದ ಪಾಯಿಂಟ್, ಬೇರೆ ಏನೇ ಮಾಡೋಕ್ಕೂ ಮುಂಚೆ ಆ ಇನ್ಫಾರ್ಮೇಷನ್ ಬ್ರೋಷರನ್ನ ಪೂರ್ತಿಯಾಗಿ ಓದ್ಲೇಬೇಕು. ಇದು ಫಸ್ಟ್ ಸ್ಟೆಪ್.
ಹಾಗಾದ್ರೆ ಈ ಎಲ್ಲ ಡೀಟೇಲ್ಸ್ ಜೊತೆಗೆ ಆಯುಷ್ ಕೆರಿಯರ್ನ ಮುಂದಿನ ಹಂತಕ್ಕೆ ಹೋಗೋಕೆ ಎಲ್ರೂ ಸಿದ್ಧರಿದ್ದೀರಾ? ಈ ಅವಕಾಶವನ್ನ ಮಿಸ್ ಮಾಡ್ಕೋಬೇಡಿ, ಸರಿಯಾಗಿ ಬಳಸ್ಕೊಳ್ಳಿ. ಎಲ್ಲರಿಗೂ ಆಲ್ the best.